ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. Deepavali ಭಾರತದ ಅತಿ ದೊಡ್ಡ ಹಬ್ಬ. ಕೇವಲ ಬೆಳಕಿನ ಹಬ್ಬ ಮಾತ್ರವಲ್ಲ, ಈ ಆಚರಣೆ ಹಿಂದಿರುವ ಮೂಲ ಕಾರಣದ ಬಗ್ಗೆ ಪ್ರಶ್ನೆಗಳಿವೆ. 14 ವರ್ಷಗಳ ವನವಾಸ ಮತ್ತು ರಾವಣ ಸಂಹಾರದ ನಂತರ ಪ್ರಭು ಶ್ರೀರಾಮ ಅಯೋಧ್ಯೆಗೆ ಮರಳಿದಾಗ ಇಡೀ ನಗರ ದೀಪಗಳಿಂದ ಬೆಳಗಿತು. ಆ ಅಮಾವಾಸ್ಯೆಯ ರಾತ್ರಿಯನ್ನು ದೀಪಾವಳಿ ಎಂದು ಕರೆಯಲಾಯಿತು. ಇದು ಕತ್ತಲೆಯ ಮೇಲೆ ಬೆಳಕಿನ ವಿಜಯದ ಸಂಕೇತ. ಆದರೆ ಪ್ರಶ್ನೆ, ಇದು ರಾಮನ ವಿಜಯೋತ್ಸವವಾಗಿದ್ದರೆ ಈ ದಿನ ಲಕ್ಷ್ಮಿ ಮತ್ತು ಗಣೇಶನನ್ನು ಏಕೆ ಪೂಜಿಸಲಾಗುತ್ತದೆ? ವ್ಯಾಪಾರಿಗಳು ಖಾತಾ ಪುಸ್ತಕಗಳನ್ನು ಏಕೆ ಬದಲಾಯಿಸುತ್ತಾರೆ? ಜ್ಯೋತಿಷ್ಯದಲ್ಲಿ ಇದು ಧನ ಮತ್ತು ಅದೃಷ್ಟದ ಸಂಗಮ ಏಕೆ? ರಾಮಾಯಣ ಮಾತ್ರವಲ್ಲದೆ ಮಹಾಭಾರತ, ಸ್ಕಂದಪುರಾಣ ಮತ್ತು ಪದ್ಮಪುರಾಣಗಳಲ್ಲೂ ದೀಪಾವಳಿಯ ಉಲ್ಲೇಖವಿದೆ. ದೀಪಾವಳಿಯು ಕೇವಲ ಒಂದು ದಿನದ ಆಚರಣೆಯಲ್ಲ. ಧನತ್ರಯೋದಶಿ, Naraka Chaturdashi, Lakshmi pooja, Govardhana puja ಮತ್ತು Bhai Dooj, ಸಹೋದರ ಸಹೋದರಿಯರ ದಿನ, ಈ ರೀತಿ 5 ಹಬ್ಬಗಳ ಸಂಗಮವಾಗಿದೆ. ದೀಪಾವಳಿಯ ಆಚರಣೆಯು ಕೇವಲ ಧಾರ್ಮಿಕ ಹಬ್ಬವೇ ಅಥವಾ ಇದರ ಹಿಂದೆ ದೊಡ್ಡ ಆಧ್ಯಾತ್ಮಿಕ ವಿಜ್ಞಾನ ಅಡಗಿದೆಯೇ ಎಂಬುದು ಇಲ್ಲಿನ ಅತಿದೊಡ್ಡ ಪ್ರಶ್ನೆ. ಭಾರತ ಮಾತ್ರವಲ್ಲದೆ ನೇಪಾಳ, ಶ್ರೀಲಂಕಾ, ಥಾಯ್ಲೆಂಡ್, ಇಂಡೋನೇಷ್ಯಾ, ಅಮೆರಿಕಾದವರೆಗೂ ದೀಪಾವಳಿ ಆಚರಣೆಯಾಗುತ್ತಿದ್ದು, ಪ್ರತಿ ಸ್ಥಳದಲ್ಲಿ ಇದರ ಅರ್ಥ ವಿಭಿನ್ನವಾಗಿದೆ. ಕೆಲವೆಡೆ ರಾಮನ ವಿಜಯ, ಕೆಲವೆಡೆ ಲಕ್ಷ್ಮಿಯ ಆಗಮನ ಮತ್ತು ಕೆಲವೆಡೆ ಯಮ ಯಮುನೆಯ ಪುನರ್ಮಿಲನವೆಂದು ನೋಡಲಾಗುತ್ತದೆ. ಇದರ ಅಸಲಿ ಸತ್ಯ ಯಾವುದು? ಪ್ರತಿ ವರ್ಷ Lakshmi pooja ಮಾಡುವ ರಾತ್ರಿಯೇ ಅಯೋಧ್ಯೆಯಲ್ಲಿ ಶ್ರೀರಾಮನ ಸ್ಮರಣೆಯಲ್ಲಿ ಲಕ್ಷಾಂತರ ದೀಪಗಳನ್ನು ಬೆಳಗಲಾಗುತ್ತದೆ. ಇದು ಕೇವಲ ಒಂದು ಪರಂಪರೆಯೇ ಅಥವಾ ಕಾಲವು ಮರೆಮಾಚಿರುವ ರಹಸ್ಯವೇ? ಇಂದು ದೀಪಾವಳಿಯ ಆ ಕತ್ತಲೆಯಲ್ಲಿ ಇಳಿದು ಅದು ನಿಜವಾಗಿ ರಾಮನ ವಿಜಯದ ಸಂಕೇತವೇ ಅಥವಾ ಲಕ್ಷ್ಮಿಯ ಪ್ರಕಟದ ರಹಸ್ಯವೇ ಎಂಬುದನ್ನು ನಾವು ತಿಳಿದುಕೊಳ್ಳೋಣ. ಇಡೀ ಜಗತ್ತು Festival of lights ಎಂದು ಕರೆಯುವ ಈ ಹಬ್ಬದ ನಿಜವಾದ ರಹಸ್ಯವನ್ನು ತಿಳಿಯೋಣ. ಯಾವುದೇ ಮಗುವನ್ನು ದೀಪಾವಳಿಯನ್ನು ಏಕೆ ಆಚರಿಸಲಾಗುತ್ತದೆ ಎಂದು ಕೇಳಿದರೆ, ಭಗವಾನ್ ಶ್ರೀರಾಮ 14 ವರ್ಷಗಳ ವನವಾಸವನ್ನು ಪೂರೈಸಿ ಅಯೋಧ್ಯೆಗೆ ಮರಳಿದ ಕಾರಣ ಎಂದು ಉತ್ತರಿಸುತ್ತದೆ. ಆದರೆ ಇದೊಂದೇ ಕಾರಣವೇ ಅಥವಾ ಇದರ ಹಿಂದೆ ಸಾವಿರಾರು ವರ್ಷಗಳ ಹಳೆಯ ಕತೆಗಳು ಅಡಗಿವೆ?
ವಾಲ್ಮೀಕಿ ರಾಮಾಯಣದಲ್ಲಿ ಇದರ ಮೊದಲ ಉಲ್ಲೇಖವಿದೆ. ಶ್ರೀರಾಮ ಲಂಕಾ ವಿಜಯದ ನಂತರ ಸೀತೆ ಮತ್ತು ಲಕ್ಷ್ಮಣರೊಂದಿಗೆ ಅಯೋಧ್ಯೆಗೆ ಮರಳಿದಾಗ ಇಡೀ ನಗರವು ದೀಪಗಳಿಂದ ಬೆಳಗಿತು. ಆ ಅಮಾವಾಸ್ಯೆಯ ರಾತ್ರಿ ಅಯೋಧ್ಯೆ ನಿವಾಸಿಗಳು ತಮ್ಮ ಆರಾಧ್ಯ ದೇವನನ್ನು ಸ್ವಾಗತಿಸಲು ಕತ್ತಲೆಯನ್ನು ಓಡಿಸಿ ದೀಪಗಳನ್ನು ಬೆಳಗಿದರು. ಅವರು ದೀಪಗಳನ್ನು ಧರ್ಮದ ವಿಜಯದ ಸಂಕೇತ ಎಂದು ನಂಬಿದ್ದರು. ಇದೇ ಘಟನೆ ಅಯೋಧ್ಯ ದೀಪೋತ್ಸವ ಎಂದು ಪ್ರಸಿದ್ಧವಾಯಿತು ಮತ್ತು ಕ್ರಮೇಣ ದೀಪಾವಳಿಯಾಯಿತು. ಕಾಳಿದಾಸ ರಘುವಂಶದಲ್ಲಿ ಶ್ರೀರಾಮ ಅಯೋಧ್ಯೆಗೆ ಮರಳಿದಾಗ ದೀಪಗಳಿಂದ ಸ್ವಾಗತಿಸಲಾಯಿತು ಎಂದು ಉಲ್ಲೇಖಿಸಲಾಗಿದೆ. ಇದು ಆ ಯುಗದಲ್ಲಿ ದೀಪಾವಳಿ ರಾಷ್ಟ್ರೀಯ ಉತ್ಸವವಾಗಿತ್ತು ಎಂಬುದಕ್ಕೆ ಮೊದಲ ಸಾಂಸ್ಕೃತಿಕ ಪುರಾವೆಯಾಗಿದೆ. ನಂತರ ಸ್ಕಂದ ಪುರಾಣ ಮತ್ತು ಪದ್ಮ ಪುರಾಣಗಳಲ್ಲಿ ದೀಪೋತ್ಸವವನ್ನು ಶ್ರೀರಾಮನ ವಿಜಯ ಮತ್ತು ಸಮುದ್ರ ಮಂಥನದಿಂದ ದೇವಿ ಲಕ್ಷ್ಮಿಯ ಆಗಮನ, ಈ ಎರಡು ದೈವಿಕ ಘಟನೆಗಳ ಸಂಕೇತವಾಗಿ ವಿವರಿಸಲಾಗಿದೆ. ಮಹಾಭಾರತ ಕಾಲದಲ್ಲಿ ಪಾಂಡವರು ವನವಾಸ ಮುಗಿಸಿ ಹಸ್ತಿನಾಪುರಕ್ಕೆ ಮರಳಿದಾಗಲೂ ದೀಪಗಳನ್ನು ಬೆಳಗಿಸಲಾಯಿತು. ಮಹಾಭಾರತದ ಶಾಂತಿ ಪರ್ವದಲ್ಲಿ ಯುಧಿಷ್ಠಿರನ ರಾಜ್ಯಾಭಿಷೇಕದ ಅಮಾವಾಸ್ಯೆಯ ರಾತ್ರಿಯನ್ನು ಪ್ರಕಾಶ ಪರ್ವ ಎಂದು ಕರೆಯಲಾಗಿದೆ. ಹೀಗಾಗಿ ದೀಪಾವಳಿ ಧರ್ಮದ ಪುನಃಸ್ಥಾಪನೆ ಮತ್ತು ವಿಜಯದ ಸಂಕೇತವಾಗಿದೆ. ಇತಿಹಾಸದಲ್ಲಿ ರಾಜ ವಿಕ್ರಮಾದಿತ್ಯನ ರಾಜ್ಯಾಭಿಷೇಕವು ದೀಪಾವಳಿಯ ದಿನವೇ ನಡೆಯಿತು. ಈ ದಿನದಿಂದಲೇ ವಿಕ್ರಮ ಸಂವತ್ ಆರಂಭವಾಯಿತು. ಇದರರ್ಥ ದೀಪಾವಳಿ ಭಾರತದ ಐತಿಹಾಸಿಕ ಕಾಲಗಣನೆಯ ಮೂಲವೂ ಆಗಿದೆ. ಇದರ ಪ್ರಕಾರ ದೀಪಾವಳಿಯು ಯಾವುದೇ ಒಂದು ಧರ್ಮ, ಕಾಲ ಅಥವಾ ಪಾತ್ರಕ್ಕೆ ಸೀಮಿತವಾಗಿಲ್ಲ. ಇದು ಪ್ರತಿ ಯುಗದಲ್ಲಿ ಧರ್ಮ, ಜ್ಞಾನ ಮತ್ತು ಬೆಳಕಿನ ಪುನರ್ಜನ್ಮವನ್ನು ತೋರಿಸುವ ಅನಂತ ಕಾಲಚಕ್ರದ ಹಬ್ಬವಾಗಿದೆ. ಕಾಲಾನಂತರದಲ್ಲಿ ಅಯೋಧ್ಯ ದೀಪೋತ್ಸವವು ಇಡೀ ಭಾರತದ ಉತ್ಸವವಾಗಿ ಮಾರ್ಪಟ್ಟಿತು. ಉತ್ತರದಲ್ಲಿ ಶ್ರೀರಾಮನ ವಿಜಯ, ಪಶ್ಚಿಮದಲ್ಲಿ Lakshmi pooja, ದಕ್ಷಿಣದಲ್ಲಿ ನರಕಾಸುರ ಸಂಹಾರ ಮತ್ತು ಪೂರ್ವದಲ್ಲಿ ಕಾಳಿ ಪೂಜೆಯ ರೂಪದಲ್ಲಿ ಆಚರಿಸಲಾಗುತ್ತದೆ. ದೀಪಗಳು ಒಂದೇ, ಆದರೆ ಅವುಗಳ ಅರ್ಥಗಳು ಬದಲಾದವು. ಇಂದಿಗೂ ಅಯೋಧ್ಯೆಯಲ್ಲಿ ಲಕ್ಷಾಂತರ ದೀಪಗಳು ಬೆಳಗಿದಾಗ ಅದು 5000 ವರ್ಷಗಳ ಜೀವಂತ ನೆನಪು. ಧರ್ಮವು ಮರಳಿದ, ಕತ್ತಲೆ ಸೋತ ಮತ್ತು ಮಾನವನು ಬೆಳಕನ್ನು ಪೂಜಿಸಲು ಕಲಿತ ದಿನದ ನೆನಪು. ಹಾಗಾಗಿ ದೀಪಾವಳಿ ಕೇವಲ ಶ್ರೀರಾಮನ ವಿಜಯದ ಹಬ್ಬವೇ ಅಥವಾ ಇಡೀ ಬ್ರಹ್ಮಾಂಡವು ಮೊದಲ ಬಾರಿಗೆ ಬೆಳಕನ್ನು ಧರ್ಮದ ಸಂಕೇತವೆಂದು ಪರಿಗಣಿಸಿದ ಕ್ಷಣವೇ ಎಂಬುದು ಪ್ರಶ್ನೆ.
ಇದರ ನಿಜವಾದ ರಹಸ್ಯವನ್ನು ತಿಳಿಯೋಣ. ದೀಪಾವಳಿಯಿಂದ 2 ದಿನ ಮೊದಲು ಬರುವ ದಿನವೇ ಧನತ್ರಯೋದಶಿ. ಇಂದು ಇದನ್ನು ಚಿನ್ನ ಬೆಳ್ಳಿ ಖರೀದಿಸಲು ಶುಭ ದಿನವೆಂದು ಪರಿಗಣಿಸಲಾಗುತ್ತದೆ. ಧನತ್ರಯೋದಶಿ ಎಂದರೆ ಸಮೃದ್ಧಿಯ 13ನೇ ದಿನಾಂಕ. ಇದು ಕಾರ್ತೀಕ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿಯಂದು ಬರುತ್ತದೆ ಮತ್ತು ಇದನ್ನು ಧನ್ವಂತರಿ ಜಯಂತಿ ಎಂದು ಆಚರಿಸಲಾಗುತ್ತದೆ. ಪುರಾಣಗಳ ಪ್ರಕಾರ ಈ ದಿನ ಭಗವಾನ್ ಧನ್ವಂತರಿಯು ಸಮುದ್ರ ಮಂಥನದಿಂದ ಅಮೃತ ಕಲಶದೊಂದಿಗೆ ಪ್ರಕಟಗೊಂಡರು. ಅಂದರೆ ಇದು ಕೇವಲ ಚಿನ್ನ ಖರೀದಿಸುವ ದಿನವಲ್ಲ, ಆರೋಗ್ಯ ಮತ್ತು ಅಮರತ್ವದ ಸಂಕೇತವಾದ ಧನ್ವಂತರಿಯ ಪ್ರಕಟ ದಿನವಾಗಿದೆ. ಆದರೆ ಅದೇ ದಿನ ಸಮುದ್ರ ಮಂಥನದಿಂದ ದೇವಿ ಲಕ್ಷ್ಮಿಯು ಪ್ರಕಟಗೊಂಡರು. ದೇವತೆಗಳು ಮತ್ತು ದಾನವರು ಕ್ಷೀರಸಾಗರವನ್ನು ಮಥಿಸಿದಾಗ ಹೊರಬಂದ 14 ರತ್ನಗಳಲ್ಲಿ 14ನೇ ಸ್ಥಾನದಲ್ಲಿ ಮಹಾಲಕ್ಷ್ಮಿ ಪ್ರಕಟಗೊಂಡರು. ಇದೇ ಕಾರಣಕ್ಕಾಗಿ ಧನತ್ರಯೋದಶಿಯಿಂದ ದೀಪಾವಳಿಯವರೆಗಿನ 3 ದಿನಗಳನ್ನು ಲಕ್ಷ್ಮಿಯ ಭೂಮಿಗೆ ಆಗಮನದ ಅವಧಿ ಎಂದು ಪರಿಗಣಿಸಲಾಗುತ್ತದೆ. ಪೌರಾಣಿಕ ಗ್ರಂಥಗಳ ಪ್ರಕಾರ ದೇವಿ ಲಕ್ಷ್ಮಿ ಭೂಮಿಗೆ ಬಂದಾಗ ಭಗವಾನ್ ವಿಷ್ಣು ಎಲ್ಲಿ ದೀಪಗಳ ಬೆಳಕು ಇರುತ್ತದೆಯೋ ಅಲ್ಲಿ ನೀನು ನೆಲೆಸುತ್ತೀಯ ಎಂದು ಹೇಳಿದರು. ಅದಕ್ಕಾಗಿಯೇ ಪ್ರತಿ ಮನೆಯಲ್ಲಿ ದೀಪಗಳನ್ನು ಬೆಳಗಿಸಿ ಲಕ್ಷ್ಮಿಯನ್ನು ಸ್ವಾಗತಿಸಲಾಗುತ್ತದೆ. ಇಲ್ಲಿ ಒಂದು ಆಳವಾದ ವಿಷಯವಿದೆ. ಲಕ್ಷ್ಮಿ ಕೇವಲ ಧನದ ದೇವಿಯಲ್ಲ, ಅವರು ಶುದ್ಧ ಕರ್ಮ ಮತ್ತು ಸದ್ಗುಣದ ಸಂಕೇತ. ಸತ್ಯ, ಶ್ರಮ ಮತ್ತು ಸಂತೋಷ ಇರುವಲ್ಲಿ ಅವರು ಶಾಶ್ವತವಾಗಿ ನೆಲೆಸುತ್ತಾರೆ. ವೇದಗಳಲ್ಲಿನ ಶ್ರೀ ಸೂಕ್ತದ ಪ್ರಕಾರ ಲಕ್ಷ್ಮಿ ಕೇವಲ ಭೌತಿಕ ಸಮೃದ್ಧಿಯಲ್ಲದೆ ಆಧ್ಯಾತ್ಮಿಕ ಉನ್ನತಿಯ ಮಾರ್ಗವನ್ನು ತೋರಿಸುತ್ತಾರೆ. ಧನ್ವಂತರಿ ಮತ್ತು ಲಕ್ಷ್ಮಿ ಒಂದೇ ದಿನ ಪ್ರಕಟವಾದದ್ದು ಧನ ಮತ್ತು ಆರೋಗ್ಯ ಎರಡರ ಸಮತೋಲನವೇ ನಿಜವಾದ ಸಮೃದ್ಧಿ ಎಂಬುದನ್ನು ಸೂಚಿಸುತ್ತದೆ. ಆರೋಗ್ಯವಿಲ್ಲದಿದ್ದರೆ ಧನ ವ್ಯರ್ಥ ಮತ್ತು ಧನವಿಲ್ಲದಿದ್ದರೆ ಧರ್ಮ ಅಪೂರ್ಣ. ಇದಕ್ಕಾಗಿಯೇ ಧನತ್ರಯೋದಶಿಯಂದು ಆಯುರ್ವೇದ ಮತ್ತು ಸ್ವಚ್ಛತೆಯನ್ನು ಪೂಜಿಸಲಾಗುತ್ತದೆ. ದೀಪಾವಳಿಯ ರಾತ್ರಿ ಕಾರ್ತೀಕ ಅಮಾವಾಸ್ಯೆ ಮತ್ತು ಸೂರ್ಯಾಸ್ತದ ನಂತರ ಶುಭ ಸಮಯ ಇರುತ್ತದೆ. ಈ ಸಮಯದಲ್ಲಿ ಅಶುಭ ಶಕ್ತಿಗಳು ಶಾಂತವಾಗಿ ಸಕಾರಾತ್ಮಕ ಶಕ್ತಿಯು ಉತ್ತುಂಗದಲ್ಲಿರುತ್ತದೆ. ಇದೇ ಕ್ಷಣದಲ್ಲಿ ಲಕ್ಷ್ಮೀದೇವಿ ಭೂಮಿಯ ಮೇಲೆ ಸಂಚರಿಸುತ್ತಾರೆ. ಈ ಸಮಯದ ಶುದ್ಧೀಕರಣಕ್ಕಾಗಿಯೇ ಮನೆಗಳನ್ನು ಸ್ವಚ್ಛಗೊಳಿಸಿ ದೀಪ ಬೆಳಗಿಸಲಾಗುತ್ತದೆ.
ಪ್ರಾಚೀನ ಕಾಲದಲ್ಲಿ ದೀಪಾವಳಿಯು ಕೇವಲ ಧನವಲ್ಲ, ಅಂದರೆ ಧರ್ಮ ಮತ್ತು ಸಮೃದ್ಧಿಯ ಸಮತೋಲನವಾಗಿತ್ತು. ನಂತರ ವ್ಯಾಪಾರಿಗಳು ಇದನ್ನು ಹೊಸ ಹಣಕಾಸು ವರ್ಷಕ್ಕೆ ಜೋಡಿಸಿದರು. ಧನ್ವಂತರಿ ಮತ್ತು ಲಕ್ಷ್ಮಿ ಒಂದೇ ದಿನ ಪ್ರಕಟವಾಗಿದ್ದರೂ ದೀಪಾವಳಿ ರಾತ್ರಿ ಕೇವಲ ಲಕ್ಷ್ಮೀ ಪೂಜೆಗೆ ಏಕೆ ಒತ್ತು ನೀಡಲಾಗುತ್ತದೆ ಮತ್ತು ಅವರ ಕತೆಗೆ ನೇರ ಸಂಬಂಧವಿಲ್ಲದಿದ್ದರೂ ಗಣೇಶನೊಂದಿಗೆ ಏಕೆ ಪೂಜಿಸಲಾಗುತ್ತದೆ? ಇದರ ಹಿಂದೆ ಅಡಗಿರುವ ಬ್ರಹ್ಮಾಂಡದ ರಹಸ್ಯ ಏನು? ಪ್ರತಿ ಲಕ್ಷ್ಮೀ ಪೂಜೆ ಶ್ರೀ ಗಣೇಶಾಯ ನಮಃ ಎಂದು ಏಕೆ ಪ್ರಾರಂಭವಾಗುತ್ತದೆ? ಇದರ ಹಿಂದಿನ ರಹಸ್ಯವನ್ನು ತಿಳಿಯೋಣ. ವಾಸ್ತವವಾಗಿ ಇದರ ರಹಸ್ಯ ಧರ್ಮ ಮತ್ತು ತತ್ವಶಾಸ್ತ್ರ ಎರಡರಲ್ಲೂ ಅಡಗಿದೆ. ಗಣೇಶ ಅವರು ಬುದ್ಧಿ ಮತ್ತು ವಿವೇಕದ ದೇವರು. ಧನವನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸಲು ಬುದ್ಧಿ ಮತ್ತು ಸಮತೋಲನ ಅಗತ್ಯ. ಆದ್ದರಿಂದ ಎಲ್ಲಿ ಲಕ್ಷ್ಮಿ ಇರುತ್ತಾರೋ ಅಲ್ಲಿ ಗಣೇಶನ ಉಪಸ್ಥಿತಿ ಅಗತ್ಯ. ಒಮ್ಮೆ ಲಕ್ಷ್ಮಿಯು ಜನರು ತಮ್ಮ ಧನವನ್ನು ಸರಿಯಾಗಿ ಬಳಸುತ್ತಿಲ್ಲ ಎಂದು ಕಂಡರು. ಆಗ ಬ್ರಹ್ಮ, ದೇವಿ, ನಿನ್ನ ಜೊತೆಗೆ ಗಣೇಶ ಇಲ್ಲದಿದ್ದರೆ ನಿನ್ನ ಧನವು ಅಸಮತೋಲನವನ್ನೇ ಹರಡುತ್ತದೆ. ಆದರೆ ಎಲ್ಲಿ ಬುದ್ಧಿ ಮತ್ತು ವಿವೇಕ ಇರುತ್ತದೆಯೋ ಅಲ್ಲಿ ನಿನ್ನ ಧನವು ಶುಭ ಮತ್ತು ಲಾಭವನ್ನು ನೀಡುತ್ತದೆ ಎಂದು ಉತ್ತರಿಸಿದರು. ಅಂದಿನಿಂದ ಲಕ್ಷ್ಮಿಗಿಂತ ಮೊದಲು ಗಣೇಶನನ್ನು ಪೂಜಿಸುವ ಸಂಪ್ರದಾಯ ಪ್ರಾರಂಭವಾಯಿತು. ಈ ಸಂಯೋಜನೆಯು ಬ್ರಹ್ಮಾಂಡದ ಸಮತೋಲನದ ಸಂಕೇತವಾಗಿದೆ. ಧನ, ಬುದ್ಧಿ ಮತ್ತು ಧರ್ಮ ಒಟ್ಟಿಗೆ ಜೀವನದ ತ್ರಿಕೋಣವನ್ನು ನಿರ್ಮಿಸುತ್ತವೆ. ದೀಪಾವಳಿಯನ್ನು ಶುಭ ಲಾಭದ ಹಬ್ಬ ಎಂದೂ ಕರೆಯಲಾಗುತ್ತದೆ. ಇದು ವಿವೇಕಪೂರ್ಣ ಸಮೃದ್ಧಿಯ ಪೂಜೆಯಾಗಿದೆ. ಕುಬೇರನನ್ನು ಅವರಿಗೆ ದೇವತೆಗಳ ಖಜಾನೆಯ ರಕ್ಷಕನ ಪಾತ್ರವನ್ನು ನೀಡಲಾಯಿತು. ಕುಬೇರ ಧನವನ್ನು ಸಂರಕ್ಷಿಸುತ್ತಾರೆ, ಲಕ್ಷ್ಮಿ ಅದರ ಮೂಲ. ಧನತ್ರಯೋದಶಿಯ ಪೂಜೆಯಲ್ಲಿ ಇಂದಿಗೂ ಕುಬೇರನ ಹೆಸರನ್ನು ತೆಗೆದುಕೊಳ್ಳಲಾಗುತ್ತದೆ. ಭಾರತದಲ್ಲಿ ಕುಬೇರನ ದೇವಾಲಯಗಳು, ಉದಾಹರಣೆಗೆ ಕಾಶಿಯ ಕುಬೇರ ತೀರ್ಥ, ಧನ ಮತ್ತು ಆಧ್ಯಾತ್ಮಿಕತೆಯ ಅದ್ಭುತ ಸಂಗಮವನ್ನು ತೋರಿಸುತ್ತದೆ. ಲಕ್ಷ್ಮಿ ಸಂಪತ್ತು, ಗಣೇಶ ಬುದ್ಧಿ ಮತ್ತು ಕುಬೇರ ಸಂಯಮ, ಈ ಮೂವರ ಸಮತೋಲನವು ಜೀವನದ ಸಮೃದ್ಧಿಗೆ ಅತ್ಯಗತ್ಯ. ದೀಪಾವಳಿಯು ಕೇವಲ ಪೂಜೆಯಲ್ಲ, ಸಮತೋಲನದ ಹಬ್ಬ. ಧನದಲ್ಲಿ ಧರ್ಮ ಮತ್ತು ವಿವೇಕದ ಬೆಳಕು ಇದ್ದಾಗ ಮಾತ್ರ ಅದು ಪವಿತ್ರವಾಗಿರುತ್ತದೆ.
ವಾಲ್ಮೀಕಿ ರಾಮಾಯಣದ ಪ್ರಕಾರ ಶ್ರೀರಾಮ 14 ವರ್ಷಗಳ ವನವಾಸ ಮುಗಿಸಿ ಅಯೋಧ್ಯೆಗೆ ಮರಳಿದಾಗ ಜನ ದೀಪಗಳನ್ನು ಬೆಳಗಿಸಿ ಸ್ವಾಗತಿಸಿದರು. ಇದು ದೀಪಾವಳಿಯ ಮೂಲ. ಆದರೆ ಶಾಸ್ತ್ರಗಳ ಪ್ರಕಾರ ಕಾರ್ತೀಕ ಅಮಾವಾಸ್ಯೆಯ ರಾತ್ರಿ ದೇವಿ ಲಕ್ಷ್ಮಿ ಸಮುದ್ರ ಮಂಥನದಿಂದ ಪ್ರಕಟಗೊಂಡರು. ಆಕೆ ವಿಷ್ಣುವನ್ನು ಆಯ್ಕೆ ಮಾಡಿದರು, ಏಕೆಂದರೆ ಅವರು ಧರ್ಮ ಮತ್ತು ಸೃಷ್ಟಿಯ ಪಾಲನೆಯನ್ನು ಮಾಡಿದರು. ಶ್ರೀರಾಮ ವಿಷ್ಣುವಿನ ಅವತಾರವೇ ಆಗಿದ್ದು ಧರ್ಮ ಸ್ಥಾಪನೆಗೆ ಬಂದವರು. ಹೀಗಾಗಿ ದೀಪಾವಳಿಯು ಇಬ್ಬರ ಸಂಗಮ, ರಾಮನ ಧರ್ಮ ಮತ್ತು ಲಕ್ಷ್ಮಿಯ ಶ್ರೀಶಕ್ತಿ. ರಾಮ ಜೀವನದ ಉದ್ದೇಶ ಮರ್ಯಾದೆ ಎಂದು ಹೇಳಿದರೆ, ಲಕ್ಷ್ಮಿ ಧರ್ಮವಿಲ್ಲದ ಧನಕ್ಕೆ ಮೌಲ್ಯವಿಲ್ಲ ಎನ್ನುತ್ತಾರೆ. ಹಾಗಾಗಿಯೇ ಎಲ್ಲಿ ಧರ್ಮವಿದೆಯೋ ಅಲ್ಲಿ ಲಕ್ಷ್ಮಿಯ ವಾಸ. ವಿಷ್ಣು ಲಕ್ಷ್ಮಿ ಸೃಷ್ಟಿಯ ಸಮತೋಲನದ ಆಧಾರ. ರಾಮ ಧರ್ಮವನ್ನು ರಕ್ಷಿಸಿ ಸಮತೋಲನಗೊಳಿಸಿದರೆ, ಲಕ್ಷ್ಮಿ ಆ ಧರ್ಮಕ್ಕೆ ಸ್ಥಿರತೆ ಮತ್ತು ಸಮೃದ್ಧಿಯನ್ನು ನೀಡಿದರು. ಆದ್ದರಿಂದ ದೀಪಾವಳಿ ಕೇವಲ ವಿಜಯದ ಹಬ್ಬವಲ್ಲ, ಇದು ಧರ್ಮ ಮತ್ತು ಧನ ಎರಡನ್ನೂ ಒಟ್ಟಿಗೆ ಪೂಜಿಸುವ ಸಮತೋಲನದ ಹಬ್ಬ. ಆದ್ದರಿಂದ ದೀಪಾವಳಿಯ 5 ದಿನಗಳು ಕೇವಲ ಹಬ್ಬವಲ್ಲ, ಇದು ಮನುಷ್ಯನ ಪ್ರಜ್ಞೆಯ ವಿಕಾಸದ ಒಂದು ಸಂಪೂರ್ಣ ಆಧ್ಯಾತ್ಮಿಕ ಪ್ರಯಾಣವಾಗಿದೆ. ಧನತ್ರಯೋದಶಿ. ಮೊದಲಿಗೆ ನಮ್ಮ ಮೊದಲ ಸಂಪತ್ತು ಆರೋಗ್ಯವನ್ನು ಪೂಜಿಸಲಾಗುತ್ತದೆ. ಭಗವಾನ್ ಧನ್ವಂತರಿ ಅಮೃತ ಕಲಶದೊಂದಿಗೆ ಪ್ರಕಟವಾದ ದಿನ ಇದು. ಇಲ್ಲಿ ಯಮದೀಪ ದಾನದ ಮೂಲಕ ಅಕಾಲ ಮರಣದಿಂದ ರಕ್ಷಣೆಗೆ ಪ್ರಾರ್ಥಿಸಲಾಗುತ್ತದೆ. ಇದರ ಸಂದೇಶ ಸಮೃದ್ಧಿಯ ಆರಂಭವು ದೇಹದ ಶುದ್ಧೀಕರಣ ಮತ್ತು ಆರೋಗ್ಯದಿಂದ ಆಗಬೇಕು. Naraka Chaturdashi. ಎರಡನೆಯ ದಿನವು ಅಸುರ ನರಕಾಸುರನ ಸಂಹಾರವನ್ನು ಸೂಚಿಸುತ್ತದೆ. ಇದು ಹೊರಗಿನ ಕತ್ತಲೆ ಮತ್ತು ಒಳಗಿನ ಪಾಪವನ್ನು ನಾಶ ಮಾಡುವ ಸಂಕೇತ. ಅಭ್ಯಂಗ ಸ್ನಾನದ ಮೂಲಕ ದೇಹವನ್ನು ಶುದ್ಧೀಕರಿಸಿ ನಮ್ಮೊಳಗಿನ ಕತ್ತಲೆಯನ್ನು ಹೋಗಲಾಡಿಸುವುದು ಇದರ ಸಂದೇಶ. Lakshmi pooja. ಮೂರನೆಯ ಮತ್ತು ಪ್ರಮುಖ ದಿನ ಅಮಾವಾಸ್ಯೆಯಂದು ಲಕ್ಷ್ಮಿ ಪ್ರಕಟವಾದರು. ಇಲ್ಲಿ ಲಕ್ಷ್ಮೀ ಪೂಜೆಯು ಕೇವಲ ಸಂಪತ್ತಿನ ಆರಾಧನೆಯಲ್ಲ, ಇದು ಶ್ರಮ ಮತ್ತು ಸದಾಚಾರದೊಂದಿಗೆ ಸಂಪತ್ತನ್ನು ಸಮತೋಲನಗೊಳಿಸುವುದರ ಮಹತ್ವವನ್ನು ತಿಳಿಸುತ್ತದೆ. ಸ್ವಚ್ಛತೆ ಲಕ್ಷ್ಮಿಯ ಮೊದಲ ದ್ವಾರ. Govardhana puja. ನಾಲ್ಕನೇ ದಿನ ಶ್ರೀಕೃಷ್ಣ ಗೋವರ್ಧನ ಪರ್ವತವನ್ನು ಎತ್ತಿ ಪ್ರಕೃತಿಯನ್ನು ಪೂಜಿಸುವ ಸಂದೇಶ ನೀಡಿದರು. ಮನುಷ್ಯ ತನ್ನ ಶ್ರಮ, ಭೂಮಿ ಮತ್ತು ಆಹಾರದ ಬಗ್ಗೆ ಕೃತಜ್ಞನಾಗಿರಬೇಕು ಎಂದು ಕಲಿಸುತ್ತದೆ. Bhai Dooj.
ಪ್ರೀತಿ ಮತ್ತು ಬಂಧನ. ಐದನೆಯ ಮತ್ತು ಅಂತಿಮ ದಿನವು ಯಮ ಯಮುನಾ ಮಿಲನದ ಮೂಲಕ ಪ್ರೀತಿ, ಕೌಟುಂಬಿಕ ಬಂಧನದ ಮಹತ್ವವನ್ನು ತಿಳಿಸುತ್ತದೆ. ಇಲ್ಲಿ ಬೆಳಕು ಈಗ ಪ್ರೀತಿಯ ರೂಪಕ್ಕೆ ರೂಪಾಂತರಗೊಂಡು ಹಬ್ಬದ ಪ್ರಯಾಣವನ್ನು ಪೂರ್ಣಗೊಳಿಸುತ್ತದೆ. ಈ 5 ದಿನಗಳು ನಮ್ಮ ಜೀವನದಲ್ಲಿ ಆರೋಗ್ಯದಿಂದ ಪ್ರಾರಂಭಿಸಿ ಪಾಪದ ನಾಶ, ನಂತರ ಸಂಪತ್ತಿನ ಸಮತೋಲನ, ಪ್ರಕೃತಿಗೆ ಕೃತಜ್ಞತೆ ಮತ್ತು ಅಂತಿಮವಾಗಿ ಪ್ರೀತಿಯ ಬಂಧನದವರೆಗೆ ಜೀವನದ ಸತ್ಯಗಳನ್ನು ಪ್ರತಿಬಿಂಬಿಸುವ ಒಂದು ಸಂಕೀರ್ಣವಾದ ಆದರೆ ಸುಂದರವಾದ ಆಧ್ಯಾತ್ಮಿಕ ಮತ್ತು ತಾತ್ವಿಕ ಪ್ರಯಾಣವಾಗಿದೆ. ಈ ಹಬ್ಬವು ಕೇವಲ ಆಚರಣೆಯಲ್ಲ, ಇದು ಧರ್ಮದ ವಿಜಯದಿಂದ ಸಮೃದ್ಧಿಯ ಆರಂಭವಾಗುತ್ತದೆ ಎಂಬ ತತ್ವದ ಜೀವಂತ ನಿರ್ದೇಶನವಾಗಿದೆ. ದೀಪಾವಳಿಯು ಯಾವಾಗಲೂ ಕಾರ್ತಿಕ ಅಮಾವಾಸ್ಯೆಯಂದು ಬರುತ್ತದೆ. ಇದು ಸೂರ್ಯನು ತುಲಾ ಮತ್ತು ಚಂದ್ರನು ವೃಶ್ಚಿಕ ರಾಶಿಯಲ್ಲಿರುವ ಸಮಯ. ಆಗ ಭೂಮಿಯ ಮೇಲೆ ನೈಸರ್ಗಿಕ ಬೆಳಕು ಮತ್ತು ಕಾಂತೀಯ ಶಕ್ತಿ ಅತ್ಯಂತ ಕಡಿಮೆ ಇರುತ್ತದೆ. ಹಾಗಾಗಿ ಋಷಿಗಳು ಆಕಾಶದ ಬೆಳಕು ಕಡಿಮೆಯಾದಾಗ ಮನುಷ್ಯನು ತನ್ನೊಳಗಿನ ಬೆಳಕನ್ನು ಬೆಳಗಿಸಬೇಕು ಎಂದು ಹೇಳಿದರು. ದೀಪಗಳನ್ನು ಬೆಳಗಿಸುವುದು ಕೇವಲ ಧಾರ್ಮಿಕ ಕಾರ್ಯವಲ್ಲ, ಇದು ಬ್ರಹ್ಮಾಂಡದ ಸಮತೋಲನದ ಭಾಗವಾಗಿದೆ. ಭವಿಷ್ಯ ಪುರಾಣದ ಪ್ರಕಾರ ಈ ದಿನ ದೀಪ ಬೆಳಗಿಸುವುದರಿಂದ ಕತ್ತಲೆ ಮತ್ತು ಮಾನಸಿಕ ನಕಾರಾತ್ಮಕತೆ ನಾಶವಾಗುತ್ತದೆ. ದೀಪಾವಳಿ ನಮಗೆ ಬೆಳಕು ಯಾವಾಗಲೂ ಕತ್ತಲೆಯ ಮೇಲೆ ಮತ್ತು ಜ್ಞಾನವು ಅಜ್ಞಾನದ ಮೇಲೆ ಜಯ ಸಾಧಿಸುತ್ತದೆ ಎಂಬುದನ್ನು ನೆನಪಿಸುತ್ತದೆ. ದೀಪಾವಳಿಯ ಅರ್ಥ ಒಂದೇ, ಕತ್ತಲೆಯಲ್ಲಿಯೂ ಬೆಳಕನ್ನು ಹುಡುಕಿ ಒಂದು ದೀಪವನ್ನು ಬೆಳಗಿಸುವುದು. ನಮ್ಮ ಮನೆಯ ಕಂಪನವನ್ನು ಮಾತ್ರವಲ್ಲ, ಇಡೀ ಬ್ರಹ್ಮಾಂಡದ ಕಂಪನವನ್ನು ಬದಲಾಯಿಸುತ್ತದೆ. ಇದು ದೀಪಾವಳಿಯ ಸಂಪೂರ್ಣ ಇತಿಹಾಸ ಮತ್ತು ರಹಸ್ಯ. ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರೊಂದಿಗೆ ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.